ಈ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖ 50 ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ತಂತ್ರಜ್ಞಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಭಾರತದಲ್ಲಿ ರಾಷ್ಟ್ರೀಯ ತಂತ್ರಜ್ಞಾನ ದಿನವನ್ನು ಮೇ 11ರಂದು ಆಚರಿಸಲಾಗುತ್ತದೆ. ಸರಿಯಾದ ಉತ್ತರ ಎ, ಮೇ 11. ಪ್ರಶ್ನೆ ನಂಬರ್ 2, ಮೋಹಿನಿಯಾಟ್ಟಂ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯ? ಮೋಹಿನಿಯಾಟ್ಟಂ ಎನ್ನುವುದು ಕೇರಳ ರಾಜ್ಯದ ಶಾಸ್ತ್ರೀಯ ನೃತ್ಯ. ಸರಿಯಾದ ಉತ್ತರ ಸಿ, ಕೇರಳ. ಪ್ರಶ್ನೆ ನಂಬರ್ 3, ಯಾವ ರಾಜ್ಯವನ್ನು ಭಾರತದ ಕಣಜ ಎಂದು ಕರೆಯಲಾಗುತ್ತದೆ? ಭಾರತದ ಕಣಜ ಎಂದು ಪಂಜಾಬ್ ರಾಜ್ಯವನ್ನು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಬಿ, ಪಂಜಾಬ್. ಪ್ರಶ್ನೆ ನಂಬರ್ 4, ಭಾರತದ ಮೊದಲ ಪರಮಾಣು ರಿಯಾಕ್ಟರ್ ಯಾವುದು? ಭಾರತದ ಮೊದಲ ಪರಮಾಣು ರಿಯಾಕ್ಟರ್ ಅಪ್ಸರಾ. ಸರಿಯಾದ ಉತ್ತರ ಬಿ, ಅಪ್ಸರಾ. ಪ್ರಶ್ನೆ ನಂಬರ್ 5, ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಫೆಬ್ರವರಿ 28ರಂದು ಆಚರಿಸಲಾಗುತ್ತದೆ. ಸರಿಯಾದ ಉತ್ತರ ಎ, ಫೆಬ್ರವರಿ 28. ಪ್ರಶ್ನೆ ನಂಬರ್ 6, ನಂದಾದೇವಿ ಜೀವಗೋಳ ಮೀಸಲು ಪ್ರದೇಶ ಯಾವ ರಾಜ್ಯದಲ್ಲಿದೆ? ನಂದಾದೇವಿ ಜೀವಗೋಳ ಮೀಸಲು ಪ್ರದೇಶ ಇರುವುದು ಉತ್ತರಾಖಂಡ್. ಸರಿಯಾದ ಉತ್ತರ ಎ, ಉತ್ತರಾಖಂಡ್. ಪ್ರಶ್ನೆ ನಂಬರ್ 7, ಯಾವ ರಾಜ್ಯದ ಅಧಿಕೃತ ಭಾಷೆ ಕೊಂಕಣಿ? ಕೊಂಕಣಿ ಯಾವ ರಾಜ್ಯದ ಭಾಷೆ? ಸರಿಯಾದ ಉತ್ತರ ಗೋವಾ ರಾಜ್ಯದ ಅಧಿಕೃತ ಭಾಷೆ. ಸರಿಯಾದ ಉತ್ತರ ಸಿ, ಗೋವಾ. ಪ್ರಶ್ನೆ ನಂಬರ್ 8, ಪೃಥ್ವಿರಾಜ್ ರಾಸೋ ಲೇಖಕರು ಯಾರು? ಪೃಥ್ವಿರಾಜ್ ರಾಸೋದ ಲೇಖಕರು ಚಂದ್ ಬಾರ್ದಾಯಿ. ಸರಿಯಾದ ಉತ್ತರ ಬಿ, ಚಂದ್ ಬಾರ್ದಾಯಿ. ಪ್ರಶ್ನೆ ನಂಬರ್ 9, ಭಾರತ ಯಾವ ವರ್ಷದಲ್ಲಿ ಗಣರಾಜ್ಯವಾಯಿತು? ಭಾರತವು ಗಣರಾಜ್ಯವಾದ ವರ್ಷ 1950. ಸರಿಯಾದ ಉತ್ತರ ಬಿ, 1950. ಪ್ರಶ್ನೆ ನಂಬರ್ 10, ಭೂತಾನಿನ ರಾಜಧಾನಿ ಯಾವುದು? ಭೂತಾನಿನ ರಾಜಧಾನಿ ಥಿಂಪು. ಸರಿಯಾದ ಉತ್ತರ ಬಿ, ಥಿಂಪು. ಪ್ರಶ್ನೆ ನಂಬರ್ 11, ಭಾರತದಲ್ಲಿ ಮೊದಲ ಅಂಚೆ ಚೀಟಿ ಬಿಡುಗಡೆಯಾದ ವರ್ಷ ಯಾವುದು? ಭಾರತದಲ್ಲಿ ಮೊದಲು ಅಂಚೆ ಚೀಟಿ ಬಿಡುಗಡೆಯಾದ ವರ್ಷ 1854. ಸರಿಯಾದ ಉತ್ತರ ಎ, 1854. ಪ್ರಶ್ನೆ ನಂಬರ್ 12, ಶೇರ್ ಶಾ ಸೂರಿ ಮಾರ್ಗ ಪ್ರಸ್ತುತ ಯಾವ ಹೆಸರಿನಿಂದ ಕರೆಯಲ್ಪಡುತ್ತದೆ? ಶೇರ್ ಶಾ ಸೂರಿ ಮಾರ್ಗವು ಇವಾಗ ಗ್ರ್ಯಾಂಡ್ ಟ್ರಂಕ್ ರಸ್ತೆ ಎಂದು ಕರೆಯಲಾಗುತ್ತದೆ. ಸರಿಯಾದ ಉತ್ತರ ಸಿ, ಗ್ರ್ಯಾಂಡ್ ಟ್ರಂಕ್ ರಸ್ತೆ. ಪ್ರಶ್ನೆ ನಂಬರ್ 13, ಆಪರೇಷನ್ ಫ್ಲಡ್ ಯಾವುದಕ್ಕೆ ಸಂಬಂಧಿಸಿದೆ? ಆಪರೇಷನ್ ಫ್ಲಡ್ ಎನ್ನುವುದು ಪ್ರವಾಹ ನಿಯಂತ್ರಣಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಸಿ, ಪ್ರವಾಹ ನಿಯಂತ್ರಣ.
ಪ್ರಶ್ನೆ ನಂಬರ್ 14, ರಾಷ್ಟ್ರಪತಿ ಭವನದ ಹಿಂದಿನ ಹೆಸರೇನು? ರಾಷ್ಟ್ರಪತಿ ಭವನದ ಹಿಂದಿನ ಹೆಸರು ವೈಸರಾಯ ಹೌಸ್. ಸರಿಯಾದ ಉತ್ತರ ಸಿ, ವೈಸರಾಯ ಹೌಸ್. ಪ್ರಶ್ನೆ ನಂಬರ್ 15, ಮಹಾವೀರ ಸ್ವಾಮಿ ಯಾವ ಶತಮಾನದಲ್ಲಿ ಜನಿಸಿದರು? ಮಹಾವೀರ ಸ್ವಾಮಿ ಜನಿಸಿದ್ದು ಕ್ರಿಸ್ತಪೂರ್ವ 6ನೇ ಶತಮಾನ. ಸರಿಯಾದ ಉತ್ತರ ಸಿ, ಕ್ರಿಸ್ತಪೂರ್ವ 6ನೇ ಶತಮಾನ. ಪ್ರಶ್ನೆ ನಂಬರ್ 16, ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಸುಚೇತಾ ಕೃಪಲಾನಿ. ಸರಿಯಾದ ಉತ್ತರ ಸಿ, ಸುಚೇತಾ ಕೃಪಲಾನಿ. ಪ್ರಶ್ನೆ ನಂಬರ್ 17, ಚಿಪ್ಕೋ ಚಳುವಳಿ ಯಾವ ರಾಜ್ಯದಿಂದ ಪ್ರಾರಂಭವಾಯಿತು? ಚಿಪ್ಕೋ ಚಳವಳಿ ಪ್ರಾರಂಭವಾಗಿದ್ದು ಉತ್ತರಾಖಂಡ್ನಿಂದ. ಸರಿಯಾದ ಉತ್ತರ ಬಿ, ಉತ್ತರಾಖಂಡ್. ಪ್ರಶ್ನೆ ನಂಬರ್ 18, ಭಾರತದ ಅತಿ ಎತ್ತರದ ಜಲಪಾತ ಯಾವುದು? ಭಾರತದ ಅತಿ ಎತ್ತರದ ಜಲಪಾತ ಜೋಗ ಜಲಪಾತ. ಸರಿಯಾದ ಉತ್ತರ ಬಿ, ಜೋಗ ಜಲಪಾತ. ಪ್ರಶ್ನೆ ನಂಬರ್ 19, ಯಾವ ಭಾರತೀಯ ವಿಜ್ಞಾನಿಯನ್ನು ಭಾರತದ ಕ್ಷಿಪಣಿ ಮನುಷ್ಯ ಎಂದು ಕರೆಯಲಾಗುತ್ತದೆ? ಭಾರತದ ಕ್ಷಿಪಣಿಯ ಮನುಷ್ಯ ಎಂದು ಕರೆಯುವ ವಿಜ್ಞಾನಿ APJ Abdul Kalam. ಸರಿಯಾದ ಉತ್ತರ ಸಿ, APJ Abdul Kalam. ಪ್ರಶ್ನೆ ನಂಬರ್ 20, ಭಾರತದ ಸಂವಿಧಾನವು ಎಷ್ಟು ಭಾಷೆಗಳಲ್ಲಿ ಲಭ್ಯವಿದೆ? ಭಾರತದ ಸಂವಿಧಾನವು 2 ಭಾಷೆಗಳಲ್ಲಿ ಲಭ್ಯವಿದೆ, ಹಿಂದಿ ಮತ್ತು ಇಂಗ್ಲಿಷ್ ಮಾತ್ರ. ಸರಿಯಾದ ಉತ್ತರ ಎ, ಹಿಂದಿ ಮತ್ತು ಇಂಗ್ಲಿಷ್. ಪ್ರಶ್ನೆ ನಂಬರ್ 21, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು? ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಇಂದಿರಾ ಗಾಂಧಿ. ಸರಿಯಾದ ಉತ್ತರ ಬಿ, ಇಂದಿರಾ ಗಾಂಧಿ. ಪ್ರಶ್ನೆ ನಂಬರ್ 22, ಯಾವ ನದಿಯನ್ನು ಬಿಹಾರದ ಜೀವನಾಡಿ ಎಂದು ಕರೆಯಲಾಗುತ್ತದೆ? ಬಿಹಾರದ ಜೀವನಾಡಿ ಎಂದು ಕರೆಯುವ ನದಿ ಕೋಶಿ ನದಿ. ಸರಿಯಾದ ಉತ್ತರ ಸಿ, ಕೋಶಿ ನದಿ. ಪ್ರಶ್ನೆ ನಂಬರ್ 23, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಡಿ, ಸಿನಿಮಾ ಕ್ಷೇತ್ರಕ್ಕೆ. ಪ್ರಶ್ನೆ ನಂಬರ್ 24, ಕೋನಾರ್ಕ್ ಸೂರ್ಯ ದೇವಾಲಯವು ಭಾರತದ ಯಾವ ರಾಜ್ಯದಲ್ಲಿದೆ? ಕೋನಾರ್ಕ್ ಸೂರ್ಯ ದೇವಾಲಯವು ಭಾರತದ ಒಡಿಶಾ ರಾಜ್ಯದಲ್ಲಿದೆ. ಸರಿಯಾದ ಉತ್ತರ ಎ, ಒಡಿಶಾ ರಾಜ್ಯ. ಪ್ರಶ್ನೆ ನಂಬರ್ 25, ನ್ಯಾಯಾಂಗ ಯಾವ ಪಟ್ಟಿಯ ಅಡಿಯಲ್ಲಿ ಬರುತ್ತದೆ? ನ್ಯಾಯಾಂಗವು ಸಂವಿಧಾನದ ಯಾವ ಪಟ್ಟಿಯಲ್ಲಿ ಬರುತ್ತದೆ? ಸರಿಯಾದ ಉತ್ತರ ಕೇಂದ್ರ ಪಟ್ಟಿ. ಸರಿಯಾದ ಉತ್ತರ ಬಿ, ಕೇಂದ್ರ ಪಟ್ಟಿ. ಪ್ರಶ್ನೆ ನಂಬರ್ 26, ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್. ಸರಿಯಾದ ಉತ್ತರ ಎ, ಪ್ರತಿಭಾ ಪಾಟೀಲ್. ಪ್ರಶ್ನೆ ನಂಬರ್ 27, ಮಾನವ ಹಕ್ಕುಗಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಮಾನವ ಹಕ್ಕುಗಳ ದಿನವನ್ನು ಡಿಸೆಂಬರ್ 10ರಂದು ಆಚರಿಸಲಾಗುತ್ತದೆ. ಸರಿಯಾದ ಉತ್ತರ ಬಿ, ಡಿಸೆಂಬರ್ 10. ಪ್ರಶ್ನೆ ನಂಬರ್ 28, ನಂದನ ಕಾನನ್ ಯಾವ ರಾಜ್ಯದಲ್ಲಿದೆ? ನಂದನ ಕಾನನ್ ಇರುವುದು ಒಡಿಶಾ ರಾಜ್ಯದಲ್ಲಿ. ಸರಿಯಾದ ಉತ್ತರ ಬಿ, ಒಡಿಶಾ ರಾಜ್ಯ. ಪ್ರಶ್ನೆ ನಂಬರ್ 29, ಯಾವ ಪುಸ್ತಕವನ್ನು ಹಿಂದೂ ಧರ್ಮದ ಸಂವಿಧಾನ ಎಂದು ಕರೆಯಲಾಗುತ್ತದೆ? ಹಿಂದೂ ಧರ್ಮದ ಸಂವಿಧಾನ ಎಂದು ಕರೆಯುವ ಪುಸ್ತಕ ಮನುಸ್ಮೃತಿ. ಸರಿಯಾದ ಉತ್ತರ ಸಿ, ಮನುಸ್ಮೃತಿ. ಪ್ರಶ್ನೆ ನಂಬರ್ 30, ದುಂಡು ಮೇಜಿನ ಸಮ್ಮೇಳನಗಳು ಎಲ್ಲಿ ನಡೆದವು? ದುಂಡು ಮೇಜಿನ ಸಮ್ಮೇಳನಗಳು ನಡೆದಿದ್ದು ಲಂಡನ್ನಲ್ಲಿ. ಸರಿಯಾದ ಉತ್ತರ ಬಿ, ಲಂಡನ್. ಪ್ರಶ್ನೆ ನಂಬರ್ 31, ಭಾರತದ ಮೊದಲ ಮಾತನಾಡುವ ಚಿತ್ರ ಯಾವುದು? ಭಾರತದ ಮೊದಲ ಮಾತನಾಡುವ ಚಿತ್ರ ಆಲಂ ಆರಾ. ಸರಿಯಾದ ಉತ್ತರ ಸಿ, ಆಲಂ ಆರಾ. ಪ್ರಶ್ನೆ ನಂಬರ್ 31, ಕಾರಂಜಿ ರಾಷ್ಟ್ರೀಯ ಉದ್ಯಾನವನವು ಯಾವ ಪ್ರಾಣಿಗೆ ಹೆಸರುವಾಸಿಯಾಗಿದೆ? ಕಾರಂಜಿ ರಾಷ್ಟ್ರೀಯ ಉದ್ಯಾನವನವು ಒಂಟಿ ಕೊಂಬಿನ ಜೆಂಡಾಮೃಗ ಪ್ರಾಣಿಗೆ ಹೆಸರುವಾಸಿಯಾಗಿದೆ. ಸರಿಯಾದ ಉತ್ತರ ಬಿ, ಒಂಟಿ ಕೊಂಬಿನ ಜೆಂಡಾಮೃಗ. ಪ್ರಶ್ನೆ ನಂಬರ್ 33, ಯಾವ ಭಾರತೀಯ ನಗರವನ್ನು ಗುಲಾಬಿ ನಗರ ಎಂದು ಕರೆಯಲಾಗುತ್ತದೆ? ಭಾರತದ ಗುಲಾಬಿ ನಗರ ಎಂದು ಕರೆಯುವ ನಗರ ಜೈಪುರ್ ನಗರ. ಸರಿಯಾದ ಉತ್ತರ ಎ, ಜೈಪುರ್. ಪ್ರಶ್ನೆ ನಂಬರ್ 34, ರೆಡ್ ಡೇಟಾ ಏನನ್ನು ಉಲ್ಲೇಖಿಸುತ್ತದೆ? ರೆಡ್ ಡೇಟಾ ಅಳುವಿನಂಚಿನಲ್ಲಿರುವ ಪ್ರಭೇದಗಳ ಪಟ್ಟಿಯನ್ನು ಉಲ್ಲೇಖಿಸುತ್ತದೆ. ಸರಿಯಾದ ಉತ್ತರ ಬಿ, ಅಳುವಿನಂಚಿನಲ್ಲಿರುವ ಪ್ರಭೇದಗಳ ಪಟ್ಟಿ. ಪ್ರಶ್ನೆ ನಂಬರ್ 35, ಯಾವ ರಾಜ್ಯವನ್ನು ಭಾರತದ ಮಸಾಲೆ ತೋಟ ಎಂದು ಕರೆಯಲಾಗುತ್ತದೆ? ಭಾರತದ ಮಸಾಲೆ ತೋಟ ಎಂದು ಕರೆಯುವ ರಾಜ್ಯ ಕೇರಳ. ಸರಿಯಾದ ಉತ್ತರ ಎ, ಕೇರಳ. ಪ್ರಶ್ನೆ ನಂಬರ್ 36, ಅಹಿಂಸಾ ಪರಮೋ ಧರ್ಮಃ ಯಾವ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ? ಅಹಿಂಸಾ ಪರಮೋ ಧರ್ಮಃ ಎಂದು ಬರೆಯಲ್ಪಟ್ಟಿದ್ದು ಮಹಾಭಾರತದಲ್ಲಿ. ಸರಿಯಾದ ಉತ್ತರ ಎ, ಮಹಾಭಾರತದಲ್ಲಿ. ಪ್ರಶ್ನೆ ನಂಬರ್ 37, ಬಾಹ್ಯಾಕಾಶದಲ್ಲಿ ಮೊದಲ ಭಾರತೀಯ ಮಹಿಳೆ ಯಾರು? ಬಾಹ್ಯಾಕಾಶದಲ್ಲಿ ಮೊದಲ ಭಾರತೀಯ ಮಹಿಳೆ ಕಲ್ಪನಾ ಚಾವ್ಲಾ. ಸರಿಯಾದ ಉತ್ತರ ಎ, ಕಲ್ಪನಾ ಚಾವ್ಲಾ. ಪ್ರಶ್ನೆ ನಂಬರ್ 38, ಭಾರತದಲ್ಲಿ ಪಂಚಾಯಿತಿ ರಾಜ್ ವ್ಯವಸ್ಥೆಯನ್ನು ಮೊದಲು ಜಾರಿಗೆ ತಂದ ರಾಜ್ಯ? ಭಾರತದಲ್ಲಿ ಮೊದಲು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದಿರತಕ್ಕಂತಹ ರಾಜ್ಯ ರಾಜಸ್ಥಾನ್. ಸರಿಯಾದ ಉತ್ತರ ಎ, ರಾಜಸ್ಥಾನ್. ಪ್ರಶ್ನೆ ನಂಬರ್ 39, ಕುಂಭಮೇಳ ಎಷ್ಟು ವರ್ಷಗಳ ನಂತರ ನಡೆಯುತ್ತದೆ? ಕುಂಭಮೇಳ 12 ವರ್ಷಗಳ ನಂತರ ನಡೆಯುತ್ತದೆ. ಸರಿಯಾದ ಉತ್ತರ ಬಿ, 12 ವರ್ಷಗಳು.
ಪ್ರಶ್ನೆ ನಂಬರ್ 40, ನಾಸಾ ಯಾವ ದೇಶದ ಬಾಹ್ಯಾಕಾಶ ಸಂಸ್ಥೆಯಾಗಿದೆ? ನಾಸಾ ಅಮೆರಿಕ ದೇಶದ ಬಾಹ್ಯಾಕಾಶ ಸಂಸ್ಥೆ. ಪ್ರಶ್ನೆ ನಂಬರ್ 41, ಭಾರತದ ಮೊದಲ ಮಹಿಳಾ IPS ಅಧಿಕಾರಿ ಯಾರು? ಭಾರತದ ಮೊದಲ ಮಹಿಳಾ IPS ಅಧಿಕಾರಿ ಕಿರಣ್ ಬೇಡಿ. ಸರಿಯಾದ ಉತ್ತರ ಬಿ ಕಿರಣ್ ಬೇಡಿ. ಪ್ರಶ್ನೆ ನಂಬರ್ 42, ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಇರುವುದು ಕೇರಳ ರಾಜ್ಯದಲ್ಲಿ. ಸರಿಯಾದ ಉತ್ತರ ಬಿ ಕೇರಳ. ಪ್ರಶ್ನೆ ನಂಬರ್ 43, ಯಾವ ಭಾರತೀಯ ನಾಯಕನಿಗೆ ಲೋಕಮಾನ್ಯ ಎಂದು ಬಿರುದನ್ನು ನೀಡಲಾಯಿತು? ಲೋಕಮಾನ್ಯ ಎಂದು ಬಿರುದು ನೀಡಿದ್ದು ಬಾಲಗಂಗಾಧರ್ ತಿಲಕ್. ಸರಿಯಾದ ಉತ್ತರ ಎ ಬಾಲಗಂಗಾಧರ್ ತಿಲಕ್. ಪ್ರಶ್ನೆ ನಂಬರ್ 44, ಭಾರತದಲ್ಲಿ ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳಿವೆ? ಭಾರತದಲ್ಲಿ ಒಟ್ಟು 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಸರಿಯಾದ ಉತ್ತರ ಬಿ 8. ಪ್ರಶ್ನೆ ನಂಬರ್ 45, INS Vikrant ಯಾವ ರೀತಿಯ ಹಡಗು? INS Vikrant ವಿಮಾನವಾಹಕ ಹಡಗು. ಸರಿಯಾದ ಉತ್ತರ ಸಿ ವಿಮಾನವಾಹಕ ಹಡಗು. ಪ್ರಶ್ನೆ ನಂಬರ್ 46, ರೇಜಾಂಗ್ ಲಾ ಕದನ 1962ರಲ್ಲಿ ಯಾವ ದೇಶದೊಂದಿಗೆ ನಡೆಯಿತು? ರೇಜಾಂಗ್ ಲಾ ಕದನ ನಡೆದಿದ್ದು ಚೀನಾ ದೇಶದೊಂದಿಗೆ. ಸರಿಯಾದ ಉತ್ತರ ಸಿ ಚೀನಾ. ಪ್ರಶ್ನೆ ನಂಬರ್ 47, ಬಿನಾಕಾ ಗೀತಾಮಾಲಾವನ್ನು ಯಾವ ಮಾಧ್ಯಮದ ಮೂಲಕ ಜನಪ್ರಿಯಗೊಳಿಸಲಾಯಿತು? ಬಿನಾಕಾ ಗೀತಾಮಾಲಾವನ್ನು ರೇಡಿಯೋ ಸಿಲೋನ್ ಎಂಬ ಮಾಧ್ಯಮದ ಮೂಲಕ ಜನಪ್ರಿಯಗೊಳಿಸಲಾಯಿತು. ಸರಿಯಾದ ಉತ್ತರ ಸಿ ರೇಡಿಯೋ ಸಿಲೋನ್. ಪ್ರಶ್ನೆ ನಂಬರ್ 48, ಭಾರತದಲ್ಲಿ ಮೊದಲ ಜನಗಣತಿ ಸಮೀಕ್ಷೆಯನ್ನು ಯಾವ ವರ್ಷದಲ್ಲಿ ನಡೆಸಲಾಯಿತು? ಭಾರತದಲ್ಲಿ ಮೊದಲ ಜನಗಣತಿ ಸಮೀಕ್ಷೆಯನ್ನು 1872ರಲ್ಲಿ ನಡೆಸಲಾಯಿತು. ಸರಿಯಾದ ಉತ್ತರ ಎ 1872. ಪ್ರಶ್ನೆ ನಂಬರ್ 49, ಭಾರತದ ಹುಲಿ ರಾಜ್ಯ ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? ಭಾರತದ ಹುಲಿ ರಾಜ್ಯ ಎಂದು ಕರೆಯುವಂತಹ ರಾಜ್ಯ ಮಧ್ಯಪ್ರದೇಶ್. ಸರಿಯಾದ ಉತ್ತರ ಎ ಮಧ್ಯಪ್ರದೇಶ್. ಪ್ರಶ್ನೆ ನಂಬರ್ 50, ಪ್ರಾಜೆಕ್ಟ್ ಟೈಗರ್ ಅನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಪ್ರಾಜೆಕ್ಟ್ ಟೈಗರ್ ಅನ್ನು ಪ್ರಾರಂಭಿಸಿದ್ದು 1973ರಲ್ಲಿ. ಸರಿಯಾದ ಉತ್ತರ ಬಿ 1973. ಪ್ರಶ್ನೆ ನಂಬರ್ 51, ಪದವೇ ಬ್ರಹ್ಮ ಎಂಬ ಕಲ್ಪನೆಯು ಯಾವ ಭಾರತೀಯ ತತ್ವಶಾಸ್ತ್ರಕ್ಕೆ ಸೇರಿದೆ? ಪದವೇ ಬ್ರಹ್ಮ ಎಂಬ ಕಲ್ಪನೆಯು ಯಾವ ಭಾರತೀಯ ತತ್ವಶಾಸ್ತ್ರಕ್ಕೆ ಸೇರಿದೆ? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.